ಶಿವು ತನ್ನ ಯುಪಿಎಸ್ಸಿ ಟ್ರೈನಿಂಗೆಂದು ಉತ್ತರಾಖಂಡ್ ತಲುಪಿದ್ದ. ಅವನು ತನ್ನ ನೋವನ್ನೆಲ್ಲ ಮರೆಯಲಿ ಎಂದು ಮನೆಯವರು ಅವನಿಗೆ ಏನೂ ಹೇಳದೆ ಅವನ ಮಾತಿಗೆಲ್ಲ ಹೂಂ ಹೂಂ ಎನ್ನುತ್ತಿದ್ದರು. ಅವನು ಹೋದ ಆರು ತಿಂಗಳಲ್ಲಿ ನಾಗನ ಮದುವೆಯೂ ಹತ್ತಿರಕ್ಕೆ ಬಂದಿತ್ತು. ಶಿವು ಬರುವಂತಿಲ್ಲ, ತಾನು ಟ್ರೆಕ್ಕಿಂಗಿಗೆ ಎಂದು ಹಿಮಾಲಯ ತಪ್ಪಲಿನಲ್ಲಿ ಹೋಗಿರುವುದಾಗಿ ಹೇಳಿ ನಿರಾಕರಿಸಿದ್ದ. ಗೌಡರ ಮನೆ ಸ್ವಲ್ಪ ಸ್ವಲ್ಪವೇ ದುಃಖದಿಂದ ಹೊರಬಂದು ಮತ್ತೆ ಖುಷಿ ಕಳೆಗಟ್ಟಿತ್ತು. ಸತೀಶ್ ಶಿವು ಮದುವೆಗಿಂತಲೂ ಹೆಚ್ಚೇ ವಿಜೃಂಭಣೆಯಿಂದ ಊರಿನ ದೇವಾಲಯದ ಛತ್ರದಲ್ಲಿಯೇ ನಾಗ ಮತ್ತು ಸರು ಮದುವೆ ನಡೆಯಿತು. ಪೂರ್ಣಚಂದ್ರ ಆಗಷ್ಟೇ ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಇಡೀ ಮದುವೆ ಮನೆಯಲ್ಲಿ ಓಡಾಡುತ್ತಾ ಮದುವೆ ಮನೆಯ ಮೆರುಗನ್ನು ಮತ್ತಷ್ಟು ಹೆಚ್ಚಿಸಿದ್ದ. ಸ್ಪಂದನಾ ಹಿರಿ ಸೊಸೆಯಾಗಿ ನಿಭಾಯಿಸಬೇಕಿದ್ದ ಎಲ್ಲ ರೀತಿ ರಿವಾಜುಗಳನ್ನೂ ನೆರವೇರಿಸುತ್ತಿದ್ದಳು. ಮನೆಗೆ ನವ ವಧುವರರನ್ನು ಬರಮಾಡಿಕೊಂಡರೆ ನಾಗ ತಾನು ತೋಟದ ಮನೆಯಲ್ಲಿ ಇರುವುದಾಗಿ ಹೇಳಿ ಶಾಸ್ತ್ರಗಳೆಲ್ಲವನ್ನೂ ಅಚ್ಚುಕಟ್ಟಾಗಿ ಮುಗಿಸಿದ್ದ. ನಂತರ ನಾಗ ಮತ್ತು ಸರು ದಂಪತಿ ತೋಟದ ಮನೆಯಲ್ಲೇ ಉಳಿಯುತ್ತಿದ್ದರು. ಬೆಳಿಗ್ಗೆಯಿಂದ ಸಂಜೆ ತನಕ ಮಾತ್ರ ದೊಡ್ಡ ಮನೆಗೆ ಬರುತ್ತಿದ್ದಳು ಸರು. ನಿವೇದಿತಾ ಡಿಗ್ರಿ ಕೂಡ ಮುಗಿದಿತ್ತು. ಅವಳಿಗೂ ಮದುವೆ ಮಾತುಕತೆ ಶುರುವಾಗಿತ್ತು. ಅಮೆರಿಕಾದಲ್ಲಿ ಕೆಲಸ ಮಾಡುತ್ತಿರುವ ತಮ್ಮ ದೂರದ ಸಂಬಂಧಿಯೊಂದಿಗೆ ನಿವೇದಿತಾ ಮದುವೆಯೂ ನೆರವೇರಿತ್ತು. ಮನೆಯ ಯಾವ ಕಾರ್ಯಗಳಲ್ಲೂ ಭಾಗಿಯಾಗದ ಶಿವು ತನ್ನದೇ ಲೋಕದಲ್ಲಿ ಬ್ಯುಸಿ ಇದ್ದರೆ ಅವನಿಗೂ ಮತ್ತೊಂದು ಆಘಾತ ಸುದ್ದಿ ಬಂದು ತಲುಪಿತ್ತು. ಸ್ಕಿಲ್ ಡೆವಲಪ್ಮೆಂಟ್ ನಲ್ಲಿ ಬ್ಯುಸಿ ಇದ್ದ ಶಿವು. ಎಮರ್ಜೆನ್ಸಿ ಲೀವ್ ಪಡೆದು ಹುಟ್ಟೂರಿಗೆ ಹಿಂತಿರುಗಿದ್ದ. ಊರ್ಬಾಗಿಲಿಂದ ಹಿಡಿದು ರಸ್ತೆ ರಸ್ತೆಗಳು ಅವನಿಗೆ ಹಳೆಯ ನೆನಪುಗಳನ್ನು ಕೆದಕುತ್ತಿದ್ದರೆ ತಂದೆಗೆ ಏನಾಗಿದೆ ಎನ್ನುವ ವಿಚಾರ ತಿಳಿದಿಲ್ಲ. ಗವರ್ನಮೆಂಟ್ ಕಾರಿನಲ್ಲಿ ಬಂದಿಳಿದಿದ್ದ ಮಗನನ್ನು ಕಂಡು ತಬ್ಬಿ ಹಿಡಿದು ಅಳುತ್ತಿದ್ದರೆ ಅವನ ಗಮನ ತಾಯಿಯ ಮೇಲೆ ಇಲ್ಲದೆ ಮುಂದೆ ಇದ್ದ ತಂದೆಯ ಶವದ ಮೇಲೆ ನೆಟ್ಟಿತ್ತು. ಅವನ ಕಣ್ಣಿಂದ ಒಂದು ಹನಿ ನೀರೂ ಬಿದ್ದಿರಲಿಲ್ಲ. ಅಷ್ಟು ಕಲ್ಲಾಗಿದ್ದ ಶಿವು. ಎಲ್ಲ ಕಾರ್ಯಗಳು ಮುಗಿದ ಮೇಲೆ ಸತೀಶನ ಬಳಿ ಹೋಗಿ ಏನಾಗಿತ್ತು ಎಂದು ಕೇಳಿದಾಗ ಅವನು ಗೋಡೌನ್ನಿಂದ ಬರುವಾಗ ಆಕ್ಸಿಡೆಂಟ್ ಆಗಿದೆ, ಒಂದು ಟ್ರಕ್ ಬಂದು ಗುದ್ದಿದೆ ಎಂದು ಹೇಳಿದರೆ ಶಿವು ತಲೆಯಲ್ಲಿ ಎರಡು ವರ್ಷದ ಆ ಹಿಂದೆ ನಡೆದ ಘಟನೆ ಕಣ್ಣ ಮುಂದೆ ಬಂದಿತ್ತು. ಅವನಿಗೆ ಅನುಮಾನ ಮೂಡಿ ಬಂದಿತ್ತು. ಆಕ್ಸಿಡೆಂಟ್ ಆಗಿದ್ದ ಜಾಗಕ್ಕೆ ಹೋಗಿದ್ದ. ಮೊದಲಿಗಿಂತ ಶಿವು ಬುದ್ಧಿ ತುಂಬಾ ತೀಕ್ಷ್ಣವಾಗಿತ್ತು. ಕೇವಲ ಗಾಡಿ ಚಕ್ರದ ಗುರುತನ್ನೇ ಕಂಡು ಹಿಡಿದಿದ್ದ ಇದು ಕೇವಲ ಆಕಸ್ಮಿಕ ಘಟನೆಯಲ್ಲ, ಇದು ಆಕ್ಸಿಡೆಂಟ್ ಎಂದು. ಇದನ್ನು ಕೇಳಿದ್ದ ಸತೀಶ ಕೂಡ ದಂಗಾಗಿದ್ದ. ತಾನೇ ಅಲ್ಲಿದ್ದ ಸ್ಥಳೀಯ ಪೊಲೀಸ್ ಸ್ಟೇಷನ್ನಿಗೆ ಹೋಗಿ ಗಾಡಿ ಡೀಟೇಲ್ಸ್ ಮತ್ತು ಡ್ರೈವರ್ ಬಗ್ಗೆ ವಿಚಾರಿಸಿ ಡ್ರೈವರ್ನನ್ನು ತನ್ನ ಕೈಗೆ ತೆಗೆದುಕೊಂಡು ತನ್ನದೇ ಟೆಕ್ನಿಕ್ಕಲ್ಲಿ ಬಾಯಿ ಬಿಡಿಸಿಬಿಟ್ಟಿದ್ದ ಶಿವು. ಇದೆಲ್ಲದರ ಹಿಂದೆ ಧರ್ಮನ ಕೈವಾಡವಿದೆಯಲ್ಲದೆ. ಶಿವು ಮತ್ತು ಧರಣಿಗೆ ನಡೆದ ಆಕ್ಸಿಡೆಂಟ್ ಕೂಡ ಅವನ ಕೈಯಲ್ಲಿ ನಡೆದ ಆಟ ಎಂದು ಹೇಳಿದ್ದರಿಂದ ಶಿವು ಹೃದಯ ಕುದಿಯುತ್ತಿತ್ತು. ಅವನಲ್ಲಿದ್ದ ಚಾಣಾಕ್ಷತನ ಉಪಯೋಗಿಸಿ ಶತ್ರುವನ್ನು ತನ್ನದೇ ರೀತಿ ಹ್ಯಾಂಡಲ್ ಮಾಡಲು ನಿರ್ಧರಿಸಿ ಪೊಲೀಸರಿಗೂ ಕೂಡ ಕಂಪ್ಲೇಂಟ್ ಫೈಲ್ ಮಾಡಿಸದೆ ಮನೆಗೆ ಬಂದಿದ್ದ. ಸತೀಶ ತನ್ನ ಎಲೆಕ್ಷನ್ ಮುಗಿದ ಎರಡು ವರ್ಷ ಮುಗಿದಿದೆ, ಇನ್ನೂ ಅವನ ದ್ವೇಷ ಮುಗಿದಿಲ್ಲವಲ್ಲ, ಇನ್ನಾದರೂ ಮನೆ ಜನರ ಮೇಲೆ ಹೆಚ್ಚು ಗಮನ ಹರಿಸಬೇಕು ಎಂದುಕೊಂಡಿದ್ದರೆ ಪಾರ್ವತಿ ಗೌಡರನ್ನು ನೆನೆದು ನೆನೆದು ಕಣ್ಣೀರಿಡುತ್ತಿದ್ದರು.
ಎಲ್ಲ ಕಾರ್ಯಗಳೂ ಮುಗಿದಿದ್ದವು. ಶಿವು ಹೊರಡುವ ಸಮಯವೂ ಬಂದಿತ್ತು. ಶಿವು ಡ್ಯೂಟಿಗೆಂದು ಹೊರಟರೆ ಅವನು ಹೋದ ಸಂಜೆಯೇ ಧರ್ಮನ ಸಾವಿನ ಸುದ್ದಿ ಊರಲ್ಲೆಲ್ಲ ಹರಡಿತ್ತು. ರಾತ್ರಿ ಎಣ್ಣೆ ಕುಡಿದು ಬರುವಾಗ ಕಾಲುವೆ ಬಳಿ ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಮಾಡಿದವರ ಬಗ್ಗೆ ಯಾವುದೇ ಸುಳಿವು ಇಲ್ಲ ಎಂದು. ಎಂದು ಹೇಳುತ್ತಿದ್ದರೆ ಇನ್ನು ಕೆಲವರು ಅದು ನೋಡಿದ ಕೂಡಲೇ ಆಕಸ್ಮಿಕ ಅಪಘಾತ ಎನ್ನಿಸುವಂತೆ ಸತ್ತಿದ್ದ. ಎಲೆಕ್ಷನ್ ಸೋತ ಮೇಲೆ ವಿಪರೀತ ಕುಡಿಯುತ್ತಿದ್ದ. ಮನೆಯವರಿಗೋ ಯಾರಿಗೋ ನೆಮ್ಮದಿ ಕೊಡದೆ ವಾರವಿಡೀ ಜಗಳ ಆಡುತ್ತಿದ್ದಿದ್ದು. ಊರ ಜನಗಳ ಜೊತೆಗೂ ಕೂಡ ವಿಪರೀತ ವೈರತ್ವ ಇದ್ದಿದ್ದರಿಂದ ಯಾರೂ ಅವನ ಕೊಲೆಯ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಲಿಲ್ಲ. ಕುಡಿದ ಮತ್ತಿನಲ್ಲಿ ತಾನೇ ಎಲ್ಲಿ ಬಿದ್ದಿರುವನೋ ಅಂದುಕೊಂಡು ಸುಮ್ಮನಾದರು. ಮತ್ತೆ ಸ್ವಲ್ಪ ದಿನದ ನಂತರ ಗೌಡ್ರು ಮನೆ ಸಹಜ ಸ್ಥಿತಿಗೆ ಬಂದಿತ್ತು. ಶಿವು ಬರುವುದಕ್ಕಿಂತ ಮುಂಚೆ ತನ್ನ ಬದುಕಿನಲ್ಲಿ ಬಂದಿದ್ದ ದೊಡ್ಡ ಆಪತ್ತಿಗೆ ಪ್ರತೀಕಾರ ತೀರಿಸಿಕೊಂಡಿದ್ದ. ಅದೆಲ್ಲವನ್ನೂ ನೆನಪಿಸಿಕೊಳ್ಳುತ್ತಾ ಒಮ್ಮೊಮ್ಮೆ ಕನ್ನಡಿಯ ಮುಂದೆ ನಿಂತಾಗ ತನ್ನನ್ನು ತಾನೇ ನೋಡಿಕೊಳ್ಳುತ್ತಿದ್ದರೆ ಅವನಿಗೆ ಇದು ನಾನೇನಾ ಅನ್ನಿಸದೆ ಇರುತ್ತಿರಲಿಲ್ಲ. ಅವನ ಟ್ರೈನಿಂಗ್ ಅವಧಿ ಮುಗಿಯುವಷ್ಟರಲ್ಲಿ ಅದೆಷ್ಟೋ ಜನರ ಭೇಟಿಯಾಗಿತ್ತು. ಅದೆಷ್ಟೋ ಅಡ್ವೆಂಚರ್ಗಳನ್ನು ಮಾಡಿದ್ದ. ಎರಡು ವರ್ಷಗಳಲ್ಲಿ ಪೂರ್ಣ ಬದಲಾಗಿದ್ದ ಶಿವು ಬಂದಿದ್ದ. ಅವನಿಗೆ ಕರ್ನಾಟಕದ ಬಾರ್ಡರ್ ಏರಿಯಾದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಬಡ್ತಿ ಕೂಡ ಆಗಿತ್ತು. ತನ್ನ ಡ್ಯೂಟಿಯನ್ನು ತನ್ನದೇ ಶೈಲಿಯಲ್ಲಿ ನಡೆಸುತ್ತಿದ್ದನು. ಅವನ ನಿರ್ಧಾರಗಳಿಗೆ. ಅವರ ಪ್ರಭಾವಗಳಿಗೆ ಕೆಲವೊಮ್ಮೆ ರಾಜಕೀಯ ನಾಯಕರಿಂದ ಅವನ ಮೇಲಿನ ಅಧಿಕಾರಿಗಳೇ ಬೆರಗಾಗುತ್ತಿದ್ದರು. ಈಗ ಎರಡು ವರ್ಷದಿಂದ ಎ ಸಿ ಆಗಿದ್ದವನು ತನ್ನೊಡನೆ ತನ್ನ ತಾಯಿಯನ್ನೂ ಕರೆದುಕೊಂಡು ಹೋಗಿದ್ದನು. ನಾಗ ಮತ್ತು ಸರು ದಂಪತಿಗಳಿಗೆ ಮುದ್ದಾದ ಗಂಡು ಮಗು ಹುಟ್ಟಿತ್ತು. ಅದಾದ ಒಂದು ವರ್ಷಕ್ಕೆ ಮತ್ತೊಂದು ಗಂಡು ಮಗು ಜನಿಸಿತ್ತು. ತನ್ನ ತಾಯಿ ಕೇಳಿದಾಗಲೆಲ್ಲ, ಊರು ನೋಡಬೇಕೆಂದಾಗೆಲ್ಲ ಊರಿಗೆ ಕಳುಹಿಸುತ್ತಿದ್ದವನು ಅಪರೂಪಕ್ಕೆ ಊರಿಗೆ ಹೋಗುವ ಅಭ್ಯಾಸ ರೂಢಿಸಿಕೊಂಡಿದ್ದ. ಹೀಗೆ ವರ್ಷಗಳು ಉರುಳಿದಂತೆ ಪಾರ್ವತಿ, ಸತೀಶ, ನಾಗ ಎಲ್ಲರೂ ಶಿವುಗೆ ಮದುವೆಯಾಗಲು ಒತ್ತಾಯಿಸುತ್ತಿದ್ದರು. ಆದರೆ ಅವನು ಯಾವುದಕ್ಕೂ ಉತ್ತರವನ್ನು ನೀಡದೆ ಸುಮ್ಮನಾಗುತ್ತಿದ್ದ. ಅವನಿಗೆ ಸುಳ್ಳು ಪಳ್ಳು ಹೇಳಿ ಮನೆಗೆ ಕರೆಸಿ ಒಂದೆರಡು ಹುಡುಗಿಯರನ್ನು ತೋರಿಸಿದ್ದರು. ಭವಾನಿ ಕೂಡ ಇವನಿಗಾಗಿ ಕಾದು. ಶಿವು ತಾತ್ಸಾರವನ್ನು ಸಹಿಸಲಾಗದೆ ಬೇರೆ ಯಾರೋ ಸಿನಿಮಾದಲ್ಲಿ ಕೆಲಸ ಮಾಡುವವರನ್ನು ಮದುವೆಯಾಗಿದ್ದಳು. ಶಿವು ಇಷ್ಟಪಡಲೆಂದು ಹತ್ತಾರು ಹುಡುಗಿಯರ ಡೀಟೇಲ್ಸ್ ಅವನ ನಂಬರ್ಗೆ ಕಳುಹಿಸುತ್ತಿದ್ದರು. ಅದನ್ನೆಲ್ಲ ನೋಡಿ ರೋಸಿ ಹೋದವನಂತೆ ಹೇಳಿಬಿಟ್ಟಿದ್ದ, ನೀವಿಬ್ಬರೂ ನನಗೆ ಹೀಗೆ ಒತ್ತಾಯ ಮಾಡುತ್ತಿದ್ದರೆ ಈ ಶಿವು ನಿಮ್ಮ ಮನೆ ಬಾಗಿಲಿಗೆ ಬರುವುದಿಲ್ಲ ಎಂದು. ಮತ್ತು ನಿಮ್ಮ ಜೊತೆ ಮಾತು ಸಹ ಆಡುವುದಿಲ್ಲ ಎಂದು. ಈ ಮಾತು ಕೇಳಿ ಈ ವಿಚಾರವನ್ನು ಅಲ್ಲಿಗೆ ಕೈ ಬಿಟ್ಟು ಸುಮ್ಮನಾದರು. ಹೆತ್ತ ತಾಯಿಯಾದ ಪಾರ್ವತಿಯವರು ಮಗನ ಒಂಟಿತನವನ್ನು ಸಹಿಸಲಾಗದೆ ಸರಿ ಮಗನೇ, ನಿನಗೆ ಧರಣಿ ಇನ್ನೂ ಬದುಕಿದ್ದಾಳೆ ಅನ್ಸಿದ್ರೆ ಇಷ್ಟು ದಿನದಾಗೆ ಒಂದಿನ ಆದ್ರೂ ಅವಳು ಕಣ್ಣಿಗೆ ಕಾಣಿಸ್ಬೇಕಿತ್ತಲ್ವಾ ಹೇಳು. ಅವಳು ಎಲ್ಲೂ ಕಂಡಿಲ್ಲ, ಯಾರಿಗೂ ಸಿಕ್ಕಿಲ್ಲ. ಇನ್ನ ಇನ್ನೂ ನೀನು ಅವಳನ್ನ ಕಾಯ್ತಾ ಕೂತಿದ್ರೆ ತಪ್ಪಲ್ವಾ ಮಗನೇ, ಹೋಗಿ ಬೇರೆ ಜೀವನನಾದ್ರೂ ಕಟ್ಕೋಬಾರ್ದಾ ಅಂತ ಅದೆಷ್ಟೋ ಬುದ್ಧಿ ಹೇಳುತ್ತಿದ್ದರು. ಅವನ ಉತ್ತರ ಅದಕ್ಕೆಲ್ಲ ಒಂದೇ, ಬಂದೇ ಬರ್ತಾಳೆ, ಸಿಕ್ಕೇ ಸಿಗ್ತಾಳೆ, ಸಿಗದೆ ಎಲ್ಲಿಗೆ ಹೋಗ್ತಾಳೆ ಅಮ್ಮ ಅನ್ನೋದಷ್ಟೇ ಅವನದಾಗಿತ್ತು. ಪಾರ್ವತಿಗೂ ಬುದ್ಧಿ ಹೇಳಿ ಸಾಕಾಗಿ ಹೋಗಿದ್ದರು. ಅವನೊಟ್ಟಿಗೆ ಮಾತನಾಡಿ ಅವರೂ ಸಹ ಎಲ್ಲಾ ಶಿವನಿಚ್ಛೆ ಎನ್ನುವಂತೆ ತಾನು ಮೆಚ್ಚಿದ ಶಿವಪ್ಪನನ್ನು ಬೇಡಿಕೊಳ್ಳುವುದಷ್ಟೇ ಅವರ ಉಳಿದ ಮಾರ್ಗವಾಗಿತ್ತು.
ಹಾಗಾಗಿ ಅವರು ಶಿವಪ್ಪನನ್ನು ಇಷ್ಟೇ ಕೇಳುತ್ತಿದ್ದಿದ್ದು, ತನ್ನ ಆಯಸ್ಸು ಇರುವಷ್ಟು ದಿನವಾದರೂ ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳುವ ಶಕ್ತಿ ಕೊಡು. ನಾನು ಸಾಯುವುದರೊಳಗಾಗಿ ಇವನಿಗೂ ಧರಣಿ ಸತ್ತಿರುವುದನ್ನು ಅರ್ಥವಾಗುವಂತೆ ಮಾಡು ದೇವರೇ. ಬೇರೆ ಹುಡುಗಿಯೊಂದಿಗೆ ಇವನ ಜೀವನವನ್ನ ಸರಿಯಾಗುವಂತೆ ಮಾಡು. ಇಲ್ಲ ಅಂದ್ರೆ ಇವನು ಹುಚ್ಚನಾಗಿ ಬಿಡ್ತಾನೆ ಎಂದು ದಿನಾ ದೇವರಿಗೆ ಕೈ ಮುಗಿಯುತ್ತಿದ್ದರು. ಹೀಗೆ ಐದು ವರ್ಷ ಕಳೆದೇ ಹೋಗಿತ್ತು ಧರಣಿ ಮತ್ತು ಶಿವು ಬೇರೆಯಾಗಿ. ಭವಾನಿ, ನಿವೇದಿತಾ ಎಲ್ಲರೂ ತಮ್ಮ ತಮ್ಮ ಸಂಸಾರ, ಮಕ್ಕಳು ಎಂದು ಬ್ಯುಸಿಯಾಗಿ ಬಿಟ್ಟಿದ್ದರು. ಊರ ಹಬ್ಬಕ್ಕೆ ಎಲ್ಲರೂ ಬಂದಿದ್ದರು. ಶಿವು ತನಗೆ ಮೀಟಿಂಗ್ ಇರುವುದೆಂದು ಹಬ್ಬ ಮುಗಿಸಿ ಬೆಳಿಗ್ಗೆಯೇ ಹೋಗಿದ್ದ. ಪಾರ್ವತಿ ಮಾತ್ರ ಇಲ್ಲೇ ಉಳಿದು ದೇವರಿಗೆ ಕೆಂಡ ಹೊಯ್ದು ತನ್ನ ಮಗನ ಬದುಕು ಸರಿ ಮಾಡು ಎಂದು ಕೇಳಿ ಬಂದಿದ್ದರು. ಗಂಗಾಧರೇಶ್ವರನ ಮುಡಿಯಿಂದ ಜೋಡಿ ಹೂವು ಪಾರ್ವತಿ ಮಡಿಲಿಗೆ ಬಿದ್ದಿತ್ತು. ಅರ್ಚಕರು ನಿಮ್ಮ ಬೇಡಿಕೆ ತಂದೆ ಅಸ್ತು ಅಂದಿದ್ದಾನೆ ಎಂದು ಹೇಳಿದ್ದರೆ ಪಾರ್ವತಿಗೆ ಸಮಾಧಾನ ಅನ್ನಿಸಿತ್ತು. ಅವರು ದೇವರು ವರ ಕೊಟ್ಟ ಕಾರಣದ ಖುಷಿಯಿಂದಲೇ ಮನೆಯಲ್ಲೇ ಉಳಿದು ಸಮಯ ಕಳೆದು ಹಬ್ಬವನ್ನು ಖುಷಿಯಿಂದ ಆಚರಿಸುತ್ತಿದ್ದರು. ಶಿವು ಮೀಟಿಂಗ್ನಲ್ಲಿ ಬ್ಯುಸಿ ಇದ್ದ ಕಾರಣ ನಾಗನೇ ಪಾರ್ವತಿ ಅವರನ್ನು ಶಿವು ಇದ್ದ ಜಾಗಕ್ಕೆ ಕರೆದುಕೊಂಡು ಹೋಗಬೇಕಿತ್ತು. ನಾಗನಿಗೂ ನಾಟಿ ಕೆಲಸ ಇದ್ದ ಕಾರಣ ಇನ್ನೊಂದಿಷ್ಟು ದಿನ ಮೂರು ಮಕ್ಕಳ ಜೊತೆಗೂ ತಮ್ಮ ಸಮಯ ಕಳೆಯಲು ಒಂದು ವಾರಗಳ ಕಾಲ ಸಮಯ ತೆಗೆದುಕೊಂಡು ಉಳಿದಿದ್ದರು. ಸತಿ ಮಗ ಪೂರ್ಣಚಂದ್ರ ಮತ್ತು ನಾಗನ ಹಿರಿಯ ಮಗ ಧ್ರುವ ಒಂದೇ ಸ್ವಭಾವದವರಾಗಿದ್ದರು. ಇಬ್ಬರೂ ಶಿವು ರೀತಿ ತುಂಬಾ ಶಾಂತವಾಗಿರುತ್ತಿದ್ದರು. ಈಗಷ್ಟೇ ಆರು ಮತ್ತು ನಾಲ್ಕು ವರ್ಷವಾಗಿದ್ದರಿಂದ ವಯಸ್ಸಿಗೆ ಮೀರಿದ ಬುದ್ಧಿವಂತಿಕೆ ಅವರಲ್ಲಿತ್ತು. ನಾಗನ ಮತ್ತೊಬ್ಬ ಮಗ ಕರ್ಣ ತುಂಬಾ ತುಂಟನಾಗಿದ್ದ. ಅವರನ್ನು ನೋಡಿಕೊಂಡು ವಾರ ಕಳೆದಿದ್ದ ಪಾರ್ವತಿ ತಮ್ಮೊಟ್ಟಿಗೆ ಕರ್ಣನನ್ನು ಕರೆದುಕೊಂಡು ಹೋಗುವುದಾಗಿ ಕೇಳಿದಾಗ ಸರು ತುಂಬಾ ಖುಷಿಯಿಂದ ಕಳಿಸಿಕೊಟ್ಟಿದ್ದಳು. ವಾರದಿಂದ ಅವರೊಟ್ಟಿಗೆ ಇದ್ದು ಬೆರೆತಿದ್ದ ಕರ್ಣ ಕೂಡ ಅವರೊಟ್ಟಿಗೆ ಸುಮ್ಮನೆ ಹೋಗಿದ್ದ. ಒಂದು ಹಗಲು ಒಂದು ರಾತ್ರಿ ಪ್ರಯಾಣದ ನಂತರ ಕರ್ಣ ಮತ್ತು ಪಾರ್ವತಿಯವರು ಶಿವು ಇದ್ದ ಜಾಗಕ್ಕೆ ತಲುಪಿದ್ದರು. ಅವರನ್ನು ಬಿಟ್ಟು ನಾಗ ಹೊರಟ. ಈಗಷ್ಟೇ ಮುದ್ದು ಮುದ್ದಾಗಿ ತೊದಲು ನುಡಿಯುತ್ತಿದ್ದ ಕರ್ಣ ಒಂದು ಬಾರಿಯೂ ಅಮ್ಮನನ್ನು ನೆನೆದು ಕೇಳಲಿಲ್ಲ. ಪಾರ್ವತಿ ಅವರ ಜೊತೆಗೆ ಬೆರೆತುಬಿಟ್ಟಿದ್ದ. ಅವರನ್ನು ಅಜ್ಜಿ ಅಜ್ಜಿ ಎನ್ನುತ್ತಾ ಅವರ ಹಿಂದೆ ಹಿಂದೆ ಸುತ್ತುತ್ತಿದ್ದ. ಅವನೊಟ್ಟಿಗೆ ಶಿವು ಕೂಡ. ತನ್ನ ಬಿಡುವಿನ ಸಮಯದಲ್ಲಿ ಅವನೊಟ್ಟಿಗೆ ಸಮಯ ಕಳೆಯಬಹುದು ಎಂದು ಪಾರ್ವತಿಯವರ ಆಸೆ. ಆದರೆ ಶಿವು. ಮನೆಯಲ್ಲಿ ಮಗು ಬಂದ ಮೇಲೂ ಅಷ್ಟೇ ಅಷ್ಟೇ ಸೈಲೆಂಟಾಗಿಯೇ ಇರುತ್ತಿದ್ದ. ಸತಿ ಮತ್ತು ನಾಗನನ್ನು ಅಪ್ಪ ಎಂದೇ ಕರೆಯುತ್ತಿದ್ದ ಕರ್ಣನ ತೊದಲು ನುಡಿ ಶಿವು ಕಂಡು ಅಪ್ಪ ಎಂದೇ ಕರೆದರೆ ಶಿವು ನಗುತ್ತಾ ಮುತ್ತಿಟ್ಟು ಕೈಗೊಂದು ಚಾಕ್ಲೇಟ್ ನೀಡಿ ಹೋಗಿ ರೂಮ್ ಸೇರುತ್ತಿದ್ದ. ಮಗನಿಲ್ಲದ ಸಮಯದಲ್ಲಿ ಮನೆ ಕೆಲಸಕ್ಕೆ ಆಳುಕಾಳು ಇದ್ದರಿಂದ ಸಮಯವೆಲ್ಲ ಕರ್ಣನನ್ನು ನೋಡಿಕೊಳ್ಳುವುದರಲ್ಲಿಯೇ ಮುಳುಗುತ್ತಿದ್ದರು. ಈ ಕಡೆ ಶಿವು ಎಸಿಯಿಂದ ಡಿಸಿ ಪ್ರಮೋಷನ್ ಆಗುವುದಿತ್ತು. ಅದಕ್ಕೂ ಮೊದಲು ತಮ್ಮ ಮೇಲಧಿಕಾರಿಯಾಗಿ ಬಂದಿದ್ದ ಲೇಡಿ ಆಫೀಸರ್ ಭೇಟಿ ಮಾಡಲೆಂದು ಹೋಗಿದ್ದ. ತನ್ನ ಜಿಲ್ಲೆಯಲ್ಲಿನ ಸಮಾಜ ಕಲ್ಯಾಣ ಇಲಾಖೆಗೆಂದು ಬಂದಿದ್ದ ಹೊಸ ಜಿಲ್ಲಾ ಮೇಲ್ವಿಚಾರಕರನ್ನು ಇಂದು ಭೇಟಿಯಾಗಿ ಬರಬೇಕಿತ್ತು. ಅವರನ್ನು ನೋಡಿದಾಗಲೇ ತುಂಬಾ ಉದಾರಿ, ಅಚ್ಚುಕಟ್ಟಾದ ವ್ಯಕ್ತಿತ್ವ ಎಂದು ಇವನಿಗೆ ಅರ್ಥವಾಗಿತ್ತು. ಅರ್ಧಂಬರ್ಧ ಕನ್ನಡ ಬರುತ್ತಿತ್ತು. ಹಾಗಾಗಿ ಸ್ವಲ್ಪ ಇಂಗ್ಲಿಷ್ ಬಳಕೆ ಹೆಚ್ಚೇ ಮಾಡುತ್ತಿದ್ದರು. ಆದರೂ ಭಾಷಾ ಹಿಡಿತಕ್ಕಿಂತ ವ್ಯಕ್ತಿತ್ವದ ಹಿಡಿತದ ಮುಂದೆ ಇದ್ದು ವ್ಯಕ್ತಿತ್ವ ಸ್ಪಷ್ಟವಾಗಿ ಅರ್ಥವಾಗುತ್ತಿತ್ತು. ಶಿವು ಕೂಡ ಅದೇ ರೀತಿ ಇದ್ದುದರಿಂದ ಇಬ್ಬರ ನಡುವೆ ಸುದೀರ್ಘವಾದ ಮಾತುಕತೆ ನಡೆದಿತ್ತು. ತನ್ನ ಅಮ್ಮನ ವಯಸ್ಸಿನ ಆಸುಪಾಸು ಇದ್ದಿದ್ದರಿಂದ ಏನೋ ಸ್ವಲ್ಪ ಹೆಚ್ಚೇ ಮಾತು ಮುಕ್ತವಾಗಿ ನಡೆದಿತ್ತು ಎಂದರೂ ತಪ್ಪೇನಿಲ್ಲ. ಇಬ್ಬರ ಮಾತು ಮುಗಿಸಿದಾಗ ಆ ಡಿಸಿ ಸರಿತಾ ಯಾದವ್ ಮುಖದಲ್ಲಿ ಒಂದು ನಿರಾಳ ನಗು ಮೂಡಿದ್ದರೆ ಶಿವು ಮುಖದಲ್ಲಿ ಏನೋ ಸಮಾಧಾನ ಅನ್ನಿಸಿತ್ತು. ಅವರಿಗೆ ಕೈಚಾಚಿ ಕೈ ಕುಲುಕಿ ನಾನು ನೀವು ಇದ್ದ ಬಂದ ಹೈದರಾಬಾದ್ನ ಅದೇ ಡಿಸ್ಟ್ರಿಕ್ಟ್ಗೆ ತನ್ನ ಪೋಸ್ಟಿಂಗ್ ಪಾಯಿಂಟ್ ಕೊಡ್ತೀನಿ ಎಂದಿದ್ದ. ಅವರು ಸಹ ನಗುತ್ತಾ ಬಾಯ್ ಹೇಳಿ ಆದ್ರೂ ಅದು ತುಂಬಾ ರಿಸ್ಕಿ ಏರಿಯಾ, ತುಂಬಾ ರಾಜಕೀಯ ನಡೆಯುತ್ತೆ ಅಲ್ಲಿ. ಅಲ್ಲಿ ನಾವು ಎಷ್ಟು ಸ್ಟ್ರಿಕ್ಟ್ ಆಗಿರುತ್ತೀವೋ ಅಷ್ಟೇ ಒಳ್ಳೆಯದು. ಜೊತೆಗೆ ನಮ್ಮ ಮೇಲೆ ಯಾವಾಗಲೂ ಹೆರಾಸ್ಮೆಂಟ್ ನಡೆಯೋ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಬೇರೆ ದಾರಿ ನೋಡ್ಬಹುದಲ್ವಾ ನೀವು ಎಂದಿದ್ದರು. ಅವರಿಗೆ ಪ್ರತ್ಯುತ್ತರಿಸುತ್ತಾ ಇಲ್ಲ ಪರವಾಗಿಲ್ಲ ನಾನು ಎದುರಿಸಬಲ್ಲೆ. ನಿಮ್ಮಷ್ಟು ಎಕ್ಸ್ಪೀರಿಯೆನ್ಸ್ ನನಗಿಲ್ಲದಿರಬಹುದು. ಆದರೆ ನಿಮ್ಮ ಸಹಕಾರ ಸಲಹೆ ನನಗೆ ಸಿಕ್ಕರೆ ನಾನು ಮಾಡಬಲ್ಲೆ. ಅಲ್ಲದೆ ನೀವು ಹೇಳುತ್ತಿರುವ ವಿಚಾರ ಕೇಳಿದರೆ ನಾನು ನನ್ನ ಗುರಿ ಮುಟ್ಟಲು ಇದಕ್ಕಿಂತ ಒಳ್ಳೆ ದಾರಿ ಇನ್ನೊಂದಿಲ್ಲ ಅನ್ನಿಸುತ್ತಿದೆ ಎಂದು ತನ್ನ ಅಭಿಪ್ರಾಯ ಹೇಳಿದರೆ ಖಂಡಿತ ನಾನು ನಿಮ್ಮ ಅಮ್ಮನೇ ಎಂದು ಭಾವಿಸಿ. ಮುಂದಿನ ತಿಂಗಳು ನನ್ನ ರಿಟೈರ್ಮೆಂಟ್ ಇದೆ. ಅದು ಈ ಸಿ ಇ ಒ ಹುದ್ದೆಗೆ ಅಷ್ಟೇ. ಆದರೆ ನಿಮ್ಮ ಸಲಹೆಗಾರಳಾಗಿ ಯಾವಾಗಲೂ ಆನ್ ಡ್ಯೂಟಿಯಲ್ಲಿ ಇರ್ತೀನಿ ಎಂದಾಗ ಇವರಿಬ್ಬರ ಮಧ್ಯೆ ಕಾಣದ ಅದ್ಯಾವ ಜನ್ಮದ ಋಣಾನುಬಂಧವೋ ಅನ್ನಿಸಿತ್ತು. ಇಬ್ಬರ ಮೀಟಿಂಗ್ ಮುಗಿದ ಮೇಲೆ ಇಬ್ಬರಲ್ಲೂ ಹೊಸ ಚೈತನ್ಯ ಮೂಡಿದಂತಾಗಿತ್ತು. ಪ್ರತಿದಿನದಂತೆ ಕರ್ಣನಿಗೆಂದು ಒಂದು ಚಾಕೊಲೇಟ್ ಹಿಡಿದು ಮನೆ ಕಡೆ ಹೋದ ಶಿವು. ಪ್ರತಿದಿನಕ್ಕಿಂತ ಭಿನ್ನವಾಗಿದ್ದ ಮಗನನ್ನು ಕಂಡು ಅವರು ಖುಷಿ ಪಟ್ಟರು ಪಾರ್ವತಿಯವರು. ಶಿವು ಡ್ರೈವರ್ ಬಳಿ ತನ್ನ ಮಗ ಎಲ್ಲಿಂದ ಬಂದ ಎಂದು ಕೇಳಿಕೊಂಡಾಗ ತಿಳಿಯಿತು social welfare department C E O ಬಳಿ ಮೀಟಿಂಗ್ ಮಾಡಿ ಬಂದಿದ್ದರೆಂದು. ಅವರು ಲೇಡಿ ಎಂದು. ಮಗನಿಗೆ ಈಗಲಾದರೂ ಒಂದು ಹೆಣ್ಣು ಇಷ್ಟ ಆಗಿದ್ದಾಳಲ್ಲ ಅನ್ನಿಸಿ ಊಟಕ್ಕೆ ಕುಳಿತಾಗ ಪ್ರಸ್ತಾಪ ಮಾಡಿದ್ದರು ಪಾರ್ವತಿ. ಮಗನೇ ಬೆಳಿಗ್ಗೆ ಮೀಟಿಂಗ್ಗೆ ಹೋಗಿದ್ಯಲ್ಲ ಅವರು ಹೇಗಿದ್ದಾರೆ ಎಂದು. ಹಾ ಚೆನ್ನಾಗಿದ್ದಾರೆ ಎನ್ನುತ್ತಿದ್ದವನ ಮುಖದಲ್ಲಿ ನಗು ಹೊಳಪು ಕಂಡು ಮಾತು ಅರ್ಧಕ್ಕೆ ನಿಲ್ಲಿಸುವ ಮನಸ್ಸಾಗಲಿಲ್ಲ. ಮಗನೇ ಹಾಗಾದ್ರೆ ಅವ್ರನ್ನ ಅವ್ರ ಮನೆಯವ್ರನ್ನ ಮನೆಗೆ ಒಮ್ಮೆ ಕರೆಸ್ತೀಯಾ ಅಂದ್ರು ಪಾರ್ವತಿ. ಇಲ್ಲ ಅಮ್ಮ ಅವರ ಮನೆಯಲ್ಲಿ ಯಾರೂ ಇಲ್ಲ ಅವರೊಬ್ಬರೇ ಅವರು ಬಿಹಾರ ಮೂಲದವರು ಇವಾಗ ಸದ್ಯ ಅವರು ಒಬ್ರೇ ಇರೋದು ಎಂದರೆ ಪಾರ್ವತಿ. ಬಿಹಾರನಾ ಆದ್ರೂ ಪರವಾಗಿಲ್ಲ ನನ್ನ ಮಗನ ಪರವಾಗಿಲ್ಲ ನನ್ನ ಮಗನ ಮುಖದಲ್ಲಿ ನಗು ಮೂಡಿಸಿದ್ದಾಳೆ ಅಂದ್ರೆ ಸಾಕು ಅನ್ನಿಸಿ ಅವಳನ್ನೇ ಕರ್ಕೊ ಬಾ ಮಗನೇ ನಿನಗೆ ಇಷ್ಟ ಆದ್ರೆ ಮದುವೆ ಮಾತುಕತೆ ಮಾಡೋಣ ಅಂದ್ರು. ತಿಂದಿದ್ದ ಊಟ ಒಮ್ಮೆಗೆ ತಟ್ಟೆಗೆ ಬಿದ್ದಿತ್ತು. ಅಯ್ಯೋ ಇದೇನಾಯ್ತು ಎಂದು ನೆತ್ತಿ ತಟ್ಟಿದರು ಪಾರ್ವತಿ. ಮುಖ ನೋಡಿ ಮೊಬೈಲ್ನಲ್ಲಿದ್ದ ಸರಿತಾ ಮೇಡಂ ಫೋಟೋ ತೋರಿಸಿ ಅಮ್ಮ ನೋಡು ಇವರೇ ಆಗ್ಬೋದಾ ಮದುವೆನಾ ಅಂದ್ರೆ ಪಾರ್ವತಿ ಮುಖ ಬಿಳುಚಿಕೊಂಡಿತು. ಅಯ್ಯೋ ನಾನೆಂಥ ದಡ್ಡಿ ನನ್ನಷ್ಟು ವಯಸ್ಸಾಗಿರೋರ್ನ ನನ್ನ ಮಗನಿಗೆ ಮದುವೆ ಮಾಡೋಣ ಅಂದ್ಕೊಂಡ್ನಲ್ಲ ಅಂದ್ಕೊಂಡು ಮತ್ತೆ ಅಯ್ಯೋ ನೀನು ಅಷ್ಟೊಂದು ಖುಷಿಯಾಗಿದ್ಯಲ್ಲ ಅದನ್ನ ನೋಡಿ ಹಾಗನ್ಕೊಂಡೆ ಅಂದ್ರು ಪಾರ್ವತಿ. ಆ ಡ್ರೈವರ್ ಏನೋ ಹೇಳ್ತಾನೆ ನೀನೇನೋ ತಿಳ್ಕೊತೀಯ. ಸರಿತಾ ಮೇಡಂ ಅವರು ಮೊದಲು ಹೈದರಾಬಾದ್ನ ಒಂದು ಡಿಸ್ಟ್ರಿಕ್ಟ್ ಕಮಿಷನರ್ ಆಗಿದ್ರು. ಅಲ್ಲಿ ಸ್ವಲ್ಪ ಹಾರ್ಡ್ ಏರಿಯಾ. ಹಾಗಾಗಿ ಅಲ್ಲಿ ಪೋಸ್ಟಿಂಗ್ ಪಾಯಿಂಟ್ ಕೊಡು ನಿನ್ನ ಸರ್ವಿಸ್ ಪಾಯಿಂಟ್ ಹೆಚ್ಚಾಗಿ ಇರುತ್ತೆ ಅಂಡ್ ಫ್ಯೂಚರ್ ಒಳ್ಳೆದಾಗಿ ಪೋಸ್ಟ್ ಸಿಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಒಳ್ಳೆ ಐಡಿಯಾ ಸಿಕ್ತಲ್ಲ ಅಂತ ಖುಷಿಯಾಗಿದ್ದೆ ಅಷ್ಟೇ ಎಂದಿದ್ದ ಶಿವು. ಆದರೂ ಎತ್ತ ಕರುಳು ಮಗನ ಮಂದಹಾಸದ ಬೇರೇನೋ ಕಾರಣ ಇದೆ ಎಂದು ಊಹಿಸಿತು. ಈ ಕಡೆ ಸತೀಶ ಅಸೆಂಬ್ಲಿ ಚುನಾವಣೆಯ ಟಿಕೆಟ್ ಪಡೆದಿದ್ದನು. ಆದರೂ ತನ್ನೂರಿನಿಂದ ದೂರ ಹೋಗಲು ಮನಸ್ಸು ಇರಲಿಲ್ಲ. ನಾಗ ಇಡೀ ಮನೆಯ ವ್ಯವಹಾರ ವಹಿವಾಟು ನಡೆಸುತ್ತಿದ್ದನು. ಗೋಡನ್, ಗೊಬ್ಬರ, ಸಿಮೆಂಟ್ ವ್ಯಾಪಾರಗಳನ್ನೆಲ್ಲ ಸರಸ್ವತಿ ನೋಡಿಕೊಳ್ಳುತ್ತಿದ್ದರೆ ಪಾರ್ವತಿ ತರನೇ ಸ್ಪಂದನ ಮನೆಯ ದೇವರು ಬಗ್ಗೆ ಹೆಚ್ಚು ಗಮನ ನೀಡುತ್ತಿದ್ದಳು. ಸತಿ ಮತ್ತು ನಾಗನ ಇಬ್ಬರು ಮಕ್ಕಳನ್ನು ಸ್ಕೂಲ್ಗೆ ಸೇರಿಸಿದ್ದರು.
ಮಕ್ಕಳು ಎದ್ದೇಳುವ ಮೊದಲೇ ಸರಸ್ವತಿಯವರು ಅವರಿಗೆ ತಿಂಡಿ ರೆಡಿ ಮಾಡುತ್ತಿದ್ದರೆ ಸ್ಪಂದನ ದೇವರಿಗೆ ಪೂಜೆ ತಯಾರಿ ಮಾಡುತ್ತಿದ್ದಳು. ದೇವರ ಮನೆಯಲ್ಲಿದ್ದ ಧರಣಿ ಮತ್ತು ಜವರೇಗೌಡರ ಫೋಟೋ ಕ್ಲೀನ್ ಮಾಡಿ ಹೂವಿನ ಹಾರ ಹಾಕಿ ಧರಣಿಗೆ ದೊಡ್ಡದಾಗಿ ಅರಿಶಿಣ ಕುಂಕುಮ ಹಚ್ಚಿ ಹೂವು ಮಡಿಸಿದ್ದರು. ಅಲ್ಲಿಗೆ ಬಂದ ಮಕ್ಕಳಿಬ್ಬರಿಗೂ ಹಣೆಗೆ ಗಂಧ ಹಚ್ಚಿ ಪೂರ್ಣ ಮತ್ತು ಧ್ರುವ ಇಬ್ಬರೂ ತಾತ ಮತ್ತು ಚಿಕ್ಕಿಗೆ ಕೈ ಮುಗಿದು ಬೇಗ ಬೇಗ ರೆಡಿಯಾಗಿ ಎಂದರೆ ಮಕ್ಕಳು ದೇವರಿಗೂ ಸೇರಿಸಿ ಧರಣಿ ಮತ್ತು ಜವರೇಗೌಡರಿಗೂ ಪೂಜೆ ಮಾಡಿ ಸ್ಕೂಲ್ ತೆರಳಿದ್ದರು. ಕತೆ ಮುಂದುವರಿಯುವುದು. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆಯನ್ನು ಕೇಳೋದನ್ನು ಮರಿಬೇಡಿ. Thank you.